ಬ್ಯಾಗನಾಗ ಹಾಕಿರ್ತಕ್ಕಂಥ ಒಯ್ಯ ಹೊರಗೆ ತೆಗೆದಿಲ್ಲ, 3 ದಿನ ಹಾಡಿಕೆ ನಡಲಿ, ಬರೀ ಬಾಯ್ಪಾಟನೆ ಹಾಡೋದು.
ಹೌದು ಹೌದು.
ಬಾಯ್ಪಟ್ಲಿ ಹಾಡುದು.
ಮತ್ತೆ ಒಯ್ಯ ನೋಡ್ಕೊಂಡು ಇವು ಮಾಡ್ತಾ ಚಟ ಅದಾವ.
ಹಾ, ಬೊಕ್ಕಿಲ್ಲ ಪಾಕಿಲ್ಲ, ನಿಮ್ ಪಾಳ್ಯದಾಗ ಬೇಕಾದ ಮಾತಾಡ್ರಿ ನೀವು.
ಏ ನೀ ನಿನ್ನ ಪಾಳೆದಾಗ ನಿನ್ನ
ಹಾ, ನಮ್ ಪಾಳ್ಯದಾಗ ಏನ್ರಿ ಮಾಸ್ತರ ಈ ಕಡೆ ನಿಮ್ಮದು.
ಊಟ ಬಸಿ ತಗಸೇ ಹೊಕ್ಕಿನಿ, ನೀ ಕುರ್ಚಿ ಮೇಲೆ ಕುಂಡ್ರುದು ಹೇಳುದು ಹಿಂಗ ಹಿಂಗ ಮಾಡ್ಲಾರ್ದೆ ಬಿಟ್ಟು ನಿನ್ನ
ಹಾ, ಸಾಕನ್ನು ಮಟ್ಟ ತೆಗಿಸ್ತೇವೆ. ಹಾ ಬಿಡ್ರಿ, ಇನ್ನಾಟ್ ಮಾತಾಡ ಮುಂಜಾನೆ ಹತ್ತಿತ್ತ ನಾ ಇರುದು ಅದೋಗ್ಯಾರ ಅವ್ರು.
ನಾ ಹಾಡವದಿನಿ, ನಾ ಹಾಡಿ ನಿನ್ನ ಕೈಯಾಗ ಪಾಳೆ ಕೊಡ್ತೀನಿ, ನಿನ್ನ ಕುಬಿದ್ದಿದ್ದ ಹಾಡು ನಿನ್ನ ಕುಬಿದ್ದಿದ್ದ ಮಾತಾಡಿ ಉತ್ನಾಳ ಮಾಮಾಗ ಪಾಳೆ ಕೊಡು.
ಇನ್ನ ಮಾತಾಡೋರು ನಮ್ಮ ಪಳೆ ಹೋಗಿತ್ತಾನೆ ಇನ್ನೊಂದು ನಿಂದ ಆಟ. ಅವಾಗ ಮಾತಾಡ್ಬೇಕು ನೀ ಏನೇ. ಹಾ
ಹ್ಞೂ, ತೆಗದಾರ ಗತ್ತ.
ಎಟ್ಟು ನಿಂದ ಎಟ್ಟು ಏನು ತಿಳಿದಿದ್ದ ನನ್ನ ಸೋಮ ಇರ್ಲಿ ಇವ ಮಾಡ್ಯಾನ್ರಿ ಕಾಕಾರ, ಇಲ್ಲಿ ಬಾ ಕಾಕಾರ ಹಾಡಕೈತಿ ಗೊತ್ತಕ್ಕ ನಿನಗೆ.
ಹಾ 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 ಹಾ,
ಈ ಜೇರ್ ಕರ್ತ ಆರ್ತಿ ಅತ್ ಅಂದಂದ್ರ ಬದಲು ಹುಟ್ಟದಾಗ ಈ ಮಾತ ಯಾವತ್ತು ನಿನ್ನ ಬಾಯಿಲಿಂದ ಬರಬಾರ್ದು. ತತ್ವ ಜ್ಞಾನಿ ಆಗಿದ್ದೀನಿ ಅಮೋಷದ ಮುತ್ತನ ಮಠ ಮನ್ಯಾಗ ಈಗ.
ಹೌದ್ ಹೌದಾ,
ಹಾ ಹಾ
ಮತ್ತೆ ಇಂಥ ಮನುಷ್ಯ ಆಗಿದ್ರು ಬದಲು ಹುಟ್ಟದಂಗತಿ ಅಂದ್ರ ಮತ್ತೆ ನಿನ್ನ ಎಲ್ಲಿ ನಿನ್ನ
ಹೌದು. ಇರ್ಲಿ ಇರ್ಲಿ.
ಇರ್ಲಿ.
ನಿನ್ನ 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 ನೀರು ಕುಡಿಸ್ತೀನಿ ನೀರ
ಹಾ
ನಿಂದ ನಿನ್ನ ನೀ ನಿನ್ನ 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 ಕಡೆ ಐತೆ ನಾನು ವಾರ್ನಿಂಗ.
ಹೌದು ಹೌದು.
ಒಟ್ಟ ಮುಂದೆ ನೀ ಹಾಡಬೇಡ.
ಹಾ ಹಾ
ಈಗ ನಾ ಹಂಗ ಹಾಡ್ತಾಳ ಹಾಡ್ಲಿ.
ಹೌದು.
ಈ ಮಾಸ್ತರ್ ಬಂದಾನ, ಅವ್ರ ಯೂಟ್ಯೂಬ್ದವ್ರು ಸಂಗಾಟ ತಗೊಂಡು ಬಂದಾನ. ಅರೇ ರೇ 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 ಮಾಸ್ತರ ನಿನಗತ್ತೆ ಸಂಗಾಟ ರೀ, ಅದೇ ನಾನು ಸರಿಯಾದಾಗ ನೀವು ಬರಬೇಡ ಅಂತ ಹೇಳ.
ಹಾ ಹಾ
ಒಟ್ಟು ಬಿಡ್ರಪ್ಪ ಇದನ್ನ.
ಇಲ್ಲಿ ಎಲ್ಲರಿಗೆ ಎಲ್ಲ ಬಿಡ್ರಿ ನೀವು, ಅವ್ರಿಗೆ ನಾ ಬ್ಯಾಡ ಅನ್ನಂಗಿಲ್ಲ.
ಹೌದಾ?
ಪರಸು ಮಾಸ್ತರ ಯೂಟ್ಯೂಬ್ದವ್ರನ್ನ ಕರ್ಕೊಂಡು ಬಂದಾನ ಅಂತ ಹೇಳ.
ಹಾ, ಹೌದ್ ಹೌದಾ,
ಇದು ಇಟ್ರಾಯ್ ಮುತ್ಯನ ಗುಡಿ ಅದ,
ಹಾ ಹೌದು ಹೌದು
ಹೌದಾ,
ಪವಿತ್ರ ಸ್ಥಾನದ.
ಹೌದು.
ಹಾ ಹಾ,
ನಾ ಒಬ್ಬನೇ ಯೂಟ್ಯೂಬ್ದಾಗ ಈಶ್ವರ ಇಲ್ಲೇ ಕೂತಾರ, ಪ್ರಮಾಣಬದ್ಧವಾಗಿ ಹೇಳ್ಬೇಕವ್ರು.
ಹೌದ್ ಹೌದಾ,
ನಾ ಫೋನ್ ಹಚ್ಚಿ ಕಬ್ಬೂರಾಗ ಹಾಡಿಕೆ ಅದಾವ ಬರ್ರಿ ಅಂತೇಳಿ ನಿಮ್ಗೆ ಒಬ್ಬರಿಗೆ ಅಂದಿ ನನ್ನ ಪ್ರಮಾಣ ಮಾಡಿ ಹೇಳ್ರಿ ನೀವು.
ಹಾ ಹಾ, ಹೌದಾ,
ಏನಿಲ್ಲ ಹೇಳಿಲ್ಲ ನಾವು.
ಸುಮ್ಮನೆ ಹುಡುಗಾಟಿಗೆ ಹೇಳೋದಿಲ್ಲ. ದಾರ್ಯಾಗ ಫೋನ್ ಹಚ್ಚ, ನನಗೆ ಫೋನ್ ಹಚ್ಚದ ಇಂಗ್ಲೀಷ್ವರ್ದಾಗ ಗಾಡ್ಯಾಗ ಬಂದಿದ್ದು ಇವನಿಗೆ ಸಮಸ್ಯೆ ಆಗ್ಯದ.
ಹಾ ಹಾ
ನನಗೆ ಫೋನ್ ಹಚ್ಚಾನ ಮಧ್ಯಾಹ್ನದಾಗ 3 ಗಂಟೆಗೆ ಫೋನ್ ಹಚ್ಚಿದ, ಸರ ಇವತ್ತು ಕಬ್ಬೂರಕ್ಕೆ ನಾನು ಬರೋದಿನ್ರಿ ಸರ, ನನಗೆ ಕರ್ಕೊಂಡು ಹೋಗ್ರಿ ಅಂತ ಅಂದ.
ಹೌದು ಹೌದು
ಅವಾಗ ನಾ ಅಂದ ಏನ್ ಮಾಡ್ತಿ ಬಿಡು ಅಣ್ಣ ಅಂತ ಒಂದು ಮಾತು ಅಂದ. ಏ ಇಲ್ರಿ ಸರ, ಆಳ್ಗಿ ಪಿಂಟು ಮಾಸ್ತರ್ ನಿಮ್ಮ ಕಾರ್ಯಕ್ರಮ ಭಾಳ ಚಂದ ಆಗ್ತಾವ, ಮತ್ತು ಜನನೂ ಆ ಕಡೆ ಎಲ್ಲ ಮಾತು ಕೇಳ್ತಾರ, ಭಾಳ ಆನಂದ ಆಗ್ತದೆ ಸರ, ನಾ ಬರೋದಿನ ಸರ್ ಕರ್ಕೊಂಡು ಹೋಗ್ರಿ ಅಂತ ತಿಳ್ಕೊಂಡು ದಾರಿಗೆ ನಿತ್ತಾಕರ
ಹೌದು ಹೌದು.
ಹಡ,
ಅವನ ಈ ಸದ ನೀವೇ ಯಾರೊಬ್ರು ನನ್ನ ಗಾಡ್ಯಾಗ ಕರ್ಕೊಂಡು ಹೋಗ್ರ ದಾರಿ ನಿಂತ ನಿಮ್ಮನ್ನ ಬಿಟ್ಟು ಬರ್ಬೇಕು ಕರ್ಕೊಂಡು ಬರ್ಬೇಕು ದೈವದ ವಿಚಾರ.
ಕರ್ಕೊಂಬರ್ಬೇಕಾಕಂದ್ರೆ ಹೆಂಗೆ ಹೆಂಗ?
ಹಂಗಂದಾಕರ ಹಾ ಇರ್ಲಿ ಇರ್ಲಿ ಹಂಗಂದಾಕರ ಇವ್ರನ್ನ ನಾ ಗಾಡ್ಯಾಗ ಕರ್ಕೊಂಡು ಬಂದಿದ್ದ.
ಹೌದು.
ಈ ಮಾಸ್ತರ್ ಬಂದಾನ, ಅವ್ರ ಯೂಟ್ಯೂಬ್ದವ್ರು ಸಂಗಾಟ ತಗೊಂಡು ಬಂದಾನ. ಅರೇ ರೇ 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 ಮಾಸ್ತರ, ನಿನಗತ್ತೆ ಸಂಗಾಟ ತಗೊಂಡು ಅಡ್ಡಾಡೋ ಉತ್ನಾಳ ಪರಸು ಅಲ್ಲೋ?
ಹಾ ಹಾ
ಹಾ ಹಾ,
ಹಾ, ನಿನಗತ್ಲೆ ಸಂಗಾಟ ತಗೊಂಡು ಅಡ್ಡಾಡೋ ಉತ್ನಾಳ ಪರಸು ಅಲ್ಲ.
ಹೌದ್ ಹೌದು,
ಹೌದು ಹೌದು.
ನೀ ಎಷ್ಟು ಮಂದಿನ ಗಾಡ್ಯಾಗ ಹಾಕೊಂಡು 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 ಅಡ್ಡಾಡಿದ್ವು ನಿನ್ನ ನನಗೆ ಗೊತ್ತದ. ಮಾಧವನ ತಲೆ ಹಾಕ್ತಾನಲ್ಲಿ ಮಗಲು ಕೂತ್ ಮಾಡ್ಯಾನ ಯಪ್ಪ ಇವ ಮಾಡ್ಯಾನತ್ತನವ.
ಹಾ, ಹೌದ್ ಹೌದು,
ಹಾ, ಏನು ಮಾತಾಡ್ತಿದಿ ಏನಿಲ್ಲ, ಒಳ್ಳೆ ಕಲಾವಿದದಿದಿ, ನಿನ್ನ ಬಾಯಿ ಬಹಳ ಶುದ್ಧದ, ಜಗತ್ತದಾಗ ನಿನ್ನ ಹೆಸರದ ಸದ್ಯ ಅಂಶದ ಮುತ್ತನ ಮಠ ಮನ್ಯಾಗ ನಿನ್ನ ಹೆಸರದ, ನಿನ್ನ ಹೆಸರಿಗೆ ತಕ್ಕಂಗ ಮಾತು ಹೇಳು.
ಹಾ ಹಾ. ಹೌದು ಹೌದು. ಹೌದು. ಹಾ ಹಾ.
ಅವರು ಬದಲು ಹುಟ್ಟದಂಗ ಇವರು ಬದಲು ಹುಟ್ಟದಂಗ ಇಂಥದ್ದು ಮಾಡಿ ಮಾಡಿ ನಾ ಸಾಕಾಗಿ ಬಿಟ್ಟಿನಿ.
ಇರ್ಲಿ ಇರ್ಲಿ.
ಇಂಥದ್ದೆಲ್ಲ ಮಾಡಿ ಮಾಡಿ ನಾ ಸಾಕಾಗಿ ನಮ್ಮ ಗುರುಗಳು ತಮ್ಮ ಹಂಗೆಲ್ಲ ಮಾತಾಡಕ್ ಹೋಗ್ಬೇಡ, ಜನ ನಿನ್ನ ಬಾಯಲ್ಲಿ ಆನಂದದಿಂದ ಕೇಳ್ತಿದ್ರ ಮಾತು ಹೇಳ, ಬ್ಯಾಡಪ್ಪ ಅಂದ್ರ ನೀ ಚಂದಾಗಿ ಪದಗಳು ಹಾಡಿ ನಿಮ್ಮ ಊರಿಗೆ ಬಾ, ಭಾಳ ಹೊಲಸು ಮಾತಾಡಿ ಅವ ಹಂಗಂದನಂತೇಳಿ ಅವನಂಗ ನೀ ಮಾತಾಡಕ್ ಹೋಗ್ಬೇಡ ಅಂತ ಹೇಳ್ಯಾರ.
ಹೌದು. ಹೌದು ಹೌದು. ಹೌದು. ಹೌದು.
ಅದರ ಸಲುವಾಗಿ ನಿನಗ ಈ ಹೇಳತನ ನಾ ಟೈಮ್ ಕಾಯ್ದ್ರು ಕೂಡ ನೀ ಏನಂದಿದಿ, ಜೇರ್ಕರ್ತ ಆರ್ತಿ ಅತ್ ಅಂದಂದ್ರ ಬದಲು ಹುಟ್ಟದಾಗ.
ಹೌದು.
ಈ ಮಾತು ಯಾವತ್ತು ನಿನ್ನ ಬಾಯಿಲಿಂದ ಬರಬಾರ್ದು. ತತ್ವ ಜ್ಞಾನಿಯಾಗಿದ್ದೀನಿ ಅಮೋಷದ ಮುತ್ತನ ಮಠ ಮನೆಯಾಗ ಈಗ.
ಹಾ ಹಾ.
ಹೌದ್ ಹೌದಾ.
ಮತ್ತೆ ಇಂಥ ಮನುಷ್ಯ ಆಗಿದ್ರು ಬದಲು ಹುಟ್ಟದಂಗತಿ ಅಂದ್ರ ಮತ್ತೆ ನಿನ್ನ ಎಲ್ಲಿ ನಿನ್ನ
ಹೌದು. ಇರ್ಲಿ ಇರ್ಲಿ.
ಇರ್ಲಿ.
ನಿನ್ನ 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 ನೀರು ಕುಡಿಸ್ತೀನಿ ನೀರ.
ಹಾ, ಫಿಲ್ಟರ್ ನೀರಲ್ಲ.
ಅವ ಅವ ಮಾಧವಣ್ಣ ನಿಂದ ನಿನ್ನ ನೀ ನಿನ್ನ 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 ಕಡೆ ಐತೆ ನಾನು ವಾರ್ನಿಂಗ, ಒಟ್ಟ ಮುಂದೆ ನೀ ಹಾಡಬೇಡ.
ಹೌದು ಹೌದು. ಹಾ ಹಾ.
ಈಗ ನಾ ಹಂಗೆ ಹಾಡ್ತಾಳ ಹಾಡ್ಲಿಕ್ಕೆ ಒಟ್ಟ ಏನಪ್ಪ ಮಾತಂದ್ರೆ ನೀವು ಚಂತನ ಕೇಳ್ತೀರಿ ಮಾಡ್ತೀರಿ, ಅದೇನು ದೊಡ್ಡಗದಿಲ್ಲ.
ಹಾ, ಹೌದು, ಹಾಡುದು.
ಒಟ್ಟ ಹಾಡೋದು, ನೀ ಹಾಡಿ ನನಗೆ ಕೊಡು, ನಾ ಹಾಡಿ ನಿನಗೆ ಕೊಡ್ತೀನಿ, ನೀ ಹಾಡಿ ನನಗೆ ಕೊಡು, ಎಲ್ಲಿ ತನ ಹತ್ತು ಹತ್ಲಿ ಆರ್ತಿ ಯಾವ ಅತ್ತಾನ ಅವ ಸೋತಂಗ.
ಹೌದು ಹೌದು. ಹೌದು ಹೌದು.
ಹೌದೌದು
ಯಾಕ್ರಿ?
ಹೌದೌದು.
ಹಾ, ಬೇಕಾದಲ್ತ ನಡಿಲ್ಲ ಅದು.
ಹೋಲಿ.
ನನಗೆ ನೀಗುದಿಲ್ಲ ಅಂತೇಳಿ ಯಾವ ಸೋಲ್ತ ನೋಡು ಅವ ಸೋತಂಗ.
ಅವನಿ.
ಒಟ್ಟ ನಿಂದ್ರಿಲ್ಲಿ, ಒಟ್ಟ ವಯ್ಯ ಹೊರಗೆ ತೆಗೆದಿಲ್ಲ,
ಹೌದು
ಬ್ಯಾಗ್ನಾಗ ಹಾಕಿರ್ತಕ್ಕಂಥ ವಯ್ಯ ಹೊರಗೆ ತೆಗೆದಿಲ್ಲ. 3 ದಿನ ಹಾಡಿಕೆ ನಡೀಲಿ, ಬರೀ ಬಾಯಪಟ್ಟನೆ ಹಾಡೋದು.
ಹೌದು ಹೌದು.
ಭಯಪಟ್ಲಿ ಹಾಡುದು.
ಮತ್ತೆ ವಯ್ಯ ನೋಡ್ಕೊಂಡು ಇವು ಮಾಡ್ತಾ ಚಟ ಅದಾವ.
ಹಾ, ಬೊಕ್ಕಿಲ್ಲ ಪಾಕಿಲ್ಲ, ನಿಮ್ ಪಾಳ್ಯದಾಗ ಬೇಕಾದ ಮಾತಾಡ್ರಿ ನೀವು.
ಏ ನೀ ನಿನ್ನ ಪಾಳೆದಾಗ ನಿನ್ನ
ಹಾ, ನಮ್ ಪಾಳ್ಯದಾಗ ಏನ್ರಿ ಮಸ್ತರ ಈ ಕಡೆ ನಿಮ್ಮದು.
ಸುಮ್ಕೊಂಡ್ರದು ಅಷ್ಟೇ.
ಊಟ ಬಸಿ ತೆಗಸ್ತೀನಿ, ಊಟ ಬಸಿ ತೆಗಸೇ ಹೊಕ್ಕಿನಿ.
ಹಾ, ಸಾಕನ್ನು ಮಟ್ಟ ತೆಗಿಸ್ತೇವೆ.
ನೀ ಕುರ್ಚಿ ಮೇಲೆ ಕುಂಡ್ರುದು ಹೇಳುದು ಹಿಂಗ ಹಿಂಗ ಮಾಡ್ಲಾರ್ದೆ ಬಿಟ್ಟು ನಿನ್ನ
ಹಾ ಬಿಡ್ರಿ, ಇನ್ನಟ್ ಮಾತಾಡ ಮುಂಜಾನೆ ಇದು ಹತ್ತಿತ್ತ ನಾ ಇರುದು ಅದು ಯಾರವ್ರು.
ನಾ ಹಾಡವದಿನಿ, ನಾ ಹಾಡಿ ನಿನ್ನ ಕೈಯಾಗ ಪಾಳೆ ಕೊಡ್ತೀನಿ.
ಇನ್ನ ಮಾತಾಡೋರು ನಮ್ಮ ಪಳೆ ಹೋಗಿರ್ತಾನೆ ಏನದು ನಿಂದ ಆಟ. ಅವಾಗ ಮಾತಾಡ್ಬೇಕು ನೀ ಏನೇ.
ನಿನ್ನ ಕುಬಿದ್ದಿದ್ದ ಹಾಡು ನಿನ್ನ ಕುಬಿದ್ದಿದ್ದ ಮಾತಾಡಿ ಉತ್ನಾಳ ಮಾಮಾಗ ಪಾಳೆ ಕೊಡು.
ಹಾ.
ಹ್ಞೂ, ತೆಗದಾರ ಗತ್ತ.
ಎಟ್ಟು ನಿಂದ ಎಟ್ಟು ಏನು ತಿಳಿದಿದ್ದ ನನ್ನ ಸೋಮ ಇರ್ಲಿ ಇವ ಮಾಡ್ಯಾನ್ರಿ ಕಾಕಾರ, ಇಲ್ಲಿ ಬಾ ಕಾಕಾರ ಹಾಡಕತ್ತಿ ಗೊತ್ತಕ್ಕ ನಿನಗೆ.
ಹಾ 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 ಹಾ, ತೂಕಾರ
ಇರ್ಲಿ, ಇನ್ನ ಒಂದು ಕ್ಯಾಲಿ ಹಾಡಿ ಪಾಳೆ ಮಾಸ್ತಾರ ಕೊಡ್ತೀನಿ.
ಹಾಡಿ. ಹಾ, ಹೆಂಗ ಬರ್ತಾರ ಹಂಗ ಏನೇನು ಮಾತಾಡ್ತಾರ ಮಾತಾಡ್ಲಿ.
ಮತ್ತೆ ಮುಂದಿನ ಸಂಧಿಗೆ ಅವ ಏನೇನು ಹಾಡ್ತಾನ ಹಾಡ್ಲಿ. ದೈವದವ್ರದೊಂದು ವಿನಂತಿ ಅದ, ಮಾತಂತರೂ ಜಾಸ್ತಿ ಮಾತಾಡಿ ಕೊಡೋದಿಲ್ಲ ನನಗಂತೂ, ನಾನಂತರೂ ಸ್ವಚ್ಛ ಮಾತಾಡೋದು ಇಲ್ಲ.
ಏನ್ರಿಪ್ಪ? ಇಲ್ಲ,
ಹೌದು ಹೌದು.
ಹಾಡಿಕ್ಯಾಗ ಅವಂದರ ಇವತ್ತು ಬಗೆ ಹರಿಬೇಕು ಕೆಲಸ, ನಂದರೇ ಬಗೆ ಹರಿಬೇಕ.
ನಮ್ಮದರ ಬಗ್ಗೆ ಹರಿಬೇಕ. ಹ್ಞೂ, ಓ ಹೆಂಗ ಹಾಡ್ಯಾರ?
ಏ ಹೆಂಗ ಹಾಡ್ಯಾರ? ಓತನಾಳೂರಿನ ಪಾರ ಹಾಡುದಕ್ಕ ಬಂದಿನೋ ಸೋರ, ಪೋಣಿಸಿ ತಂದಿನೋ ಸೂಜಿದಾರ, ಮೊಗದಾಣಿ ಹಾಕಿ ಕೂತ ಮ್ಯಾಲ ಪೋರ. ಪೋಣಿಸಿ ತಂದಿನೋ ಸೂಜಿ ದಾರ, ಮೊಗದಾಣಿ ಹಾಕಿ ಕುಂತಿನ ಮ್ಯಾಲ ಪೋರ.
ಉತ್ತನಾಳರೇನ ಪಾರ
ಹಾಡುದಕ್ಕೆ ಬಂದಿನಿ ಸೋರ,
ಉತ್ತನಾಳರೇನ ಪಾರ ಹಾಡೋದಕ್ ಬಂದೇನಿ ಸೋರ, ಪೋಣಿಸಿ ತಂದೇನೆ ಸೋಜಯದಾರ, ಮುಗದನೆ ಹಾಗೆ ಕುಂತೀನಿ ತೋರ, ಪೋಣಿಸಿ ತಂದೇನೆ ಮುಜದಾರ, ಮುಗದನೆ ಹಾಕಿ ಕುಂತೀನಿ ಮ್ಯಾಗ ಪೂರ.
ಭಾರತ ಕರಿತೆಲ್ಲ ಹೇಳ ನಿನ್ನ ಹೆಸರ, ಕರಿಚಂದ್ರ ಕಾಳಿ ಸಿರಿ ಹುಟ್ಟಿ ಜರ್ತಾರ. ಪಾರಗ ನೋಡಿ ಮಾಡಿದ ಹುಡುಗಿ ನದರ, ನಿನ್ನ ಮಾರಿಗ ಕೋಟ ಪದರ. ನೋಡಗ ಮಾಡಿದ ಹುಡುಗಿ ನದರ, ನಿನ್ನ ಮಾರಿಗ ಕೋಟ ಪದರ.
ಉತ್ತನಾಳರೇನ ಪಾರ
ಹಾಡುದಕ್ಕೆ ಬಂದೇನೆ ಸೋರ,
ಉತ್ತನಾಳೂರಿನ ಪಾರ ಹಾಡೋದು ಬಂದೇನೆ ಸೋರ, ಪೋಣಿಸ್ ಬಂದೇನೆ ಸೋಜದಾರ, ಮುಗುದನೆ ಹಾಕಿ ಕುಂತೀನಿ ಮ್ಯಾಗ ಏರ.
ಪೊಲೀಸ್ ತಂದೇನೆ ಸೋಜದಾರ, ಮುಗುದನೆ ಹಾಗೆ ಕುಂತೇನೆ ಮ್ಯಾಲ ಪೂರ. ಜಲ್ಲಿಸಿ ನಡಿ ಬ್ಯಾಡ ಕಳದಿ ಕಾಲುಂಗುರ, ಕರಿಮಣಿ ರಾಶಂದು ಕುಡು ನನ್ನ ದಾರ. ಕೊಡ ಹೊತ್ತು ಕುಣಿ ಬ್ಯಾಡ ಬಹಳ ಜೋರ, ಚೆಲ್ಲಿ ನೆಲಪಾಲಾಗವ ನಿನ್ನ ನೀರ. ಕೊಡ ಹೊತ್ತು ಕುಣಿಬೇಡ ಬಹಳ ಜೋರ, ಚೆಲ್ಲಿ ನೆಲಪಾಲಾಗವ ನಿನ್ನ ನೀರ.
ಉತ್ತನಾಳೂರಿನ ಪಾರ ಹಾಡೋಕ್ ಬಂದೇನೆ ಸೋರ, ಉತ್ತನಾಳೂರಿನ ಪಾರ ಹಾಡೋಕ್ ಬಂದೇನೆ ಸೋರ, ಪೋಣಿಸ್ ತಂದೇನೆ ಸೋಜದಾರ, ಮುಗುದನೆ ಹಾಕಿ ಕುಂತೇನೆ ಮ್ಯಾಗ ಪೊಲೀಸ್ ತಂದೇನೆ ಸುಜದಾರ ಮುಗಿದ ಹಾಗೆ ಕುಂತೇನೆ ಮ್ಯಾಗ ಪೂರ.
ಏ ಮಾಂತೋಣ, ಈ ಮಾಸ್ತರ್ ಏನ್ ಮಾಡ್ಲತ್ತಾನ?
ಏನ್ ಮಾಡತ್ತನ್ರಿಪ್ಪ?
ನಾ ಹಾಡಾಕತ್ತಕರ ಹಿಂದ ಕಚ್ಚಿ ಜಗತಾನ.
ಹಾ ಹಾ ಗಟ್ಟಿ ಅದಿಲ್ಲ ನೋಡವ.
ನೋಡ್ರಿ, ಇರ್ಲಿ, ಈ ಸದ್ಯ ನಿಂದ್ರು,
ನೀ 3 ದಿನ ಜಗ್ಗಿ ಬಿದ್ರೆ ಕಳೆಯಲ್ ಕಚ್ಚಿ, 3 ದಿನ ಒದ್ದಾಡಿದ್ರೆ ಕಳೆಯಲ್ ಕಚ್ಚಿ ಹೇಳ.
ಈ ಸದ್ಯ ಎದ್ದು ನಿಂದ್ರು, ನಿನ್ನ ಕೈಯಾಗ ಕಚ್ಚಿ ಕೊಡ್ತೀನಿ. ನನ್ನ ಕಚ್ಚಿ ಕಡೆಕಾಗಿ ನಿನ್ನ ಕೈಯಾಗ ಜೇರ ಬತ್ತ ನೀ ಹೇಳ್ದಾಗ ಕೇಳ್ತಾನ.
ಬೇಕಾದ್ರೆ ನಾ ಪ್ಯಾಂಟ್ ಒಂದೇ ಒಂದೇ ಸಲ ಜಗ್ತೀನಿ, ಕಳೆ ಬಿಡ್ತದ ಬೇಕಾರ.
ಏನು ತಿಳಿದಿದ್ದು ನಾನು? ಏನು ತಿಳಿದಿದ್ದು ನೀನು? ಜಲ್ಲಿಸಿ ನಡಿ ಬ್ಯಾಡ ಕಳದಿ ಕಾಲುಂಗಾರ, ಕರಿಮಣಿ ರಾಶಂದು ಕೊಡು ನನ್ನ ದಾರ. ನಿನ್ನ ಜೊತೆ ನಿನ್ನ ಜೊತೆ ವಲ್ಲ ಸಂಸಾರ, ಚೀಟಿ ಕೊಟ್ಟ ಬಿಡ್ತೀನಿ ಹೋಗ ದೂರ. ನಿನ್ನ ಜೊತೆ ವಲ್ಲ ಸಂಸಾರ, ಚೀಟಿ ಕೊಟ್ಟ ಬಿಡ್ತೀನಿ ಹೋಗ ದೂರ.
ಉತ್ತನಾಳೂರಿನ ಪಾರ ಹಾಡೋಕ್ ಬಂದೇನೆ ದೂರ, ಉತ್ತನಾಳೂರಿನ ಪಾರ ಹಾಡೋಕ್ ಬಂದೇನೆ ದೂರ, ಪೊಲೀಸ್ ತಂದೇನೆ ಸುಜದಾರ ಮುಗಿದನ ಹಾಗೆ ಕೂತೇನೆ ಮ್ಯಾಗ ಪೂರ. ಪೊಲೀಸ್ ತಂದೇನೆ ಸುಜದಾರ ಮುಗಿದನ ಹಾಗೆ ಕೂತೇನೆ ಮ್ಯಾಗ ಪೂರ.
ಸತ್ಯ ಸಿದ್ಧರಿಗೆ ನುಡ್ತಿರಿ ಸುಮಾರ, ದೇವಿನ ಟೊಳಲಂದು ತಂದಿನ ಹಾರ. ಏ ಕೊಡ ಹೊತ್ತು ಕುಣಿಬೇಡ ಬಹಳ ಜೋರ, ಜಲ್ಲಿ ನೆಲಪಾಲಾಗವು ನಿನ್ನ ನೀರ. ಕೊಡ ಹೊತ್ತು ಕುಣಿಬೇಡ ಬಹಳ ಜೋರ, ಜಲ್ಲಿ ನೆಲಪಾಲಾಗವು ಹುಡುಗಿ ನೀರ.
ಉತ್ತನಾಳೂರಿನ ಪಾರ ಹಾಡೋಕ್ ಬಂದೇನೆ ದೂರ, ಉತ್ತನಾಳೂರಿನ ಪಾರ ಹಾಡೋಕ್ ಬಂದೇನೆ ದೂರ, ಪೊಲೀಸ್ ತಂದೇನೆ ಸುಜದಾರ ಮುಗಿದನ ಹಾಗೆ ಕೂತೇನೆ ಮ್ಯಾಗ ಪೂರ. ಪೊಲೀಸ್ ತಂದೇನೆ ಸುಜದಾರ ಮುಗಿದನ ಹಾಗೆ ಕುಂತೇನೆ ಮ್ಯಾಗ ಪೂರ.
ಬಾಗೇವಾಡಿ ತಾಲೂಕ ಉತ್ತನಾಳ ಊರ, ರೇವಣ್ಣ ಸಿದ್ಧ ಬಂದು ಎರ್ಯನ ಸದರ. ಹನುಮಂತ ಗೌಡ ಕವಿಗಾರ, ದಾಟಿ ಹಾಕಿ ಬದನ ಮಜುಕೋರ. ಸಣ್ಣಳ ಹನುಮಂತ ಗೌಡ ಕವಿಗಾರ, ದಾಟಿ ಹಾಕಿ ಬರ್ದನ ಮಜುಕೋರ.
ಉತ್ತನಾಳೂರಿನ ಪಾರ ಹಾಡೋಕ್ ಬಂದೇನೆ ದೂರ, ಉತ್ತನಾಳೂರಿನ ಪಾರ ಹಾಡೋಕ್ ಬಂದೇನೆ ದೂರ, ಪೊಲೀಸ್ ತಂದೇನೆ ಸುಜದಾರ ಮುಗಿದನ ಹಾಗೆ ಕುಂತೇನೆ ಮ್ಯಾಗ ಪೂರ. ಪೊಲೀಸ್ ತಂದೇನೆ ಸುಜದಾರ ಮುಗಿದನ ಹಾಗೆ ಕುಂತೇನೆ ಮ್ಯಾಗ ಪೂರ.
ಚಿಕ್ಕೋಡಿ ತಾಲೂಕ ಕಪೂರ ಊರ, ಬಿಟ್ರಾಯ ಬಂದು ಇಲ್ಲಿ ನೆಲದಾನ
ದೇವ್ರ.
ಸಣ್ಣ ಹನುಮಂತ ಗೌಡ ಕವಿಗಾರ ದಾಟಿ ಹಾಕಿ
ಬರ್ದಾನ ಮಜಕೂರ.
ಸಣ್ಣ ಹನುಮಂತ ಗೌಡ
ಕವಿಗಾರ
ದಾಟಿ ಹಾಕಿ ಬರ್ದಾನ
ಮಜಕೂರ. ಉತ್ತನಾರೂರಿನ ಪಾರ ಹಾರೋಕ್ ಬಂದನ ದೂರ, ಉತ್ತನಾರೂರಿನ ಪಾರ ಹಾರೋಕ್ ಬಂದನ ದೂರ, ಭೂಮಿ ತಂದೇನು ಸುಜದಾರ ಭುವನಾಗೆ ಕುಂತೇನೆ ಮಗಪೂರ. ಭೂಮಿ ತಂದೇನು ಸುಜದಾರ ಭುವನಾಗೆ ಕುಂತೇನೆ ಮಗಪೂರ.